ಕೃಷ್ಣ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಸೊ ಮೊದಲನೇದಾಗಿ ಸಖತ್ ಡಿಫ್ರೆಂಟ್ ಆಗಿದೆ ಸಾಂಗು. ಅಂಡ್ ನಾನ್ ಮುಂಚೆ ನಿಮ್ಮನ್ನ ಈ ತರ ನೋಡ್ಲಿಲ್ಲ.
ನೀವು ನೋಡೋದ್ರೆ ನಾನೇ ನೋಡ್ಕೊಂಡಿಲ್ಲ.
<laughs> ಸೊ ಹೆಂಗ ಅನಿಸ್ತಾ ಇದೆ ಹೊಸದಾಗಿ ನೋಡ್ಕೊಳ್ಳೋದಕ್ಕೆ ಈ ತರ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ.
ಬನ್ನಿ ಬನ್ನಿ, ಚಪ್ಪಾಳೆ ವಿಸಿಲ್ಸ್ ಎಲ್ಲ ಬರ್ಬೋದು.
ಈ ಸಿನಿಮಾ ಎಲ್ಲದರಲ್ಲೂ ಹೊಸದು ನನಗೆ. ಯಾಕಂದ್ರೆ first of all title Brat, ನನ್ನನ್ನು ಬ್ರ್ಯಾಟ್ ಅನ್ಕೊಂಡ್ರಲ್ಲ ಶಶಾಂಕ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಅದೇ ಕೇಳಿದೆ, ಪಕ್ಕಾ ಸೂಟ್ ಆಗುತ್ತೆ ಕೃಷ್ಣ ಅವ್ರಿಗೆ ಅಂದ್ರು. ಹೆಂಗೆ?
ನನಗೂ ಗೊತ್ತಿಲ್ಲ. ಸೊ ಫಸ್ಟ್ ಬ್ರ್ಯಾಟ್ ಅದೇ ಡಿಫ್ರೆಂಟ್ ನನಗೆ. ಅದಾದ್ಮೇಲೆ ಹೇರ್ ಕಟ್ಟು, ಹೇರ್ ಸ್ಟೈಲು, ನನ್ನ ಗೆಟಪ್ಪು ಆ್ಯಂಡ್ ಇಡೀ ಸಿನಿಮಾ ಕತೆ, ಮ್ಯಾನರಿಸಮು ಪ್ರತಿಯೊಂದು. ಅಂದರೆ ನಾನು ಇದುವರೆಗೂ ಏನು ಆ ಥರದ್ದು ಮಾಡೂ ಇಲ್ಲ, ಆ ಥರ ಕಾಣಿಸ್ಕೊಂಡು ಇಲ್ಲ, ಆ ಥರ ಯೋಚನೆ ಮಾಡಿರಲಿಲ್ಲ. ಸೊ ಆ ಥರ ತುಂಬ ವಿಭಿನ್ನವಾದ್ದು. ಈಗ ಇದೊಂದು ಸ್ಪೆಷಲ್ ನಂಬರ್ ಸಾಂಗ್ ನೋಡ್ಬೋದು, ಅದರಲ್ಲೂ ಕೂಡ ಡ್ಯಾನ್ಸ್ ಆಗ್ಬೋದು, ಗೆಟಪ್ ಆಗ್ಬೋದು, ಅದು ಫುಲ್ ವಿಭಿನ್ನವಾಗಿದೆ. ಸೊ ನನಗೆ ಒಂದು ಹೊಸ ಎಕ್ಸ್ಪೀರಿಯನ್ಸು. ಸೊ ನಾನು ಮಜಾ ಮಾಡಿದ್ದೀನಿ.
ಇಲ್ಲ, ಅದು ಗೊತ್ತಾಗ್ತಾ ಇದೆ ಸಾಂಗ್ ಅಲ್ಲಿ ಏನು ಅಷ್ಟು ಹೆವಿ ಸ್ಟೆಪ್ಸ್ ಎಲ್ಲ ಹಾಕಿ, ಲುಂಗಿ ಎಲ್ಲ ಹಾಕಿ, ಕನ್ನಡ, ತಮಿಳ್, ತೆಲುಗು, ಮಲಯಾಳಂ, ಹಿಂದಿ.
ಅಲ್ಲ, ನಾನು ಆ್ಯಕ್ಚುಲಿ ಡ್ಯಾನ್ಸ್ ಮಾಡಿ 4-5 ವರ್ಷ ಆಗೋಗಿತ್ತು. ಯಾವ ಫಿಲ್ಮಲ್ಲಿ ಡ್ಯಾನ್ಸ್ ಇರ್ತಿರ್ಲಿಲ್ಲ.
ಹೌದು, ಆಕ್ಚುಲಿ ಅಲ್ವಾ?
ಸಡನ್ ಆಗಿ ಡ್ಯಾನ್ಸ್ ಇದೆ ಅಂದ್ರು. ಆಮೇಲೆ ನೋಡಿದ್ರೆ ಮ್ಯೂಸಿಕ್ ಬೇರೆ ಎಷ್ಟು ಜೋರಾಗಿದೆ, ಆ ಸ್ಟೆಪ್ಸ್ ನೋಡಿ ಇನ್ನೂ ಗಾಬರಿ ಆಗೋದೆ.
ಖಂಡಿತವಾಗ್ಲೂ ಎಲ್ಲಿ ನಮ್ಮ ಬಾಳೋಗೆ ಮತ್ತೆ ನಮ್ಮ ಇಂದು ನಾಗರಾಜ್ ಅವ್ರಿಗೆ ಬರ್ಲಿ ಜೋರಾದ ಚಪ್ಪಾಳೆ ಇನ್ನೊಂದ್ಸಲಿ. ಅದ್ಭುತವಾದ ಸಾಂಗ್. ಅಂಡ್ ಶಶಾಂಕ್ ಸರ್ ಹೇಳ್ತಾ ಇದ್ರು, ಈ ಸಿನಿಮಾಗೆ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಮುಖ್ಯವಾದ ಕಾರಣ ಅಂದ್ರೆ ನಮ್ಮ ನಿರ್ಮಾಪಕರು ಅಂತ ಹೇಳ್ತಾ ಇದ್ರು. ಸಾರ್ ಅವ್ರಿಗೆ ಹಾಕೊಳ್ಳಿ ಸಾರ್ ಅಂತ ಹೇಳಿದ್ರಂತೆ.
ಅಲ್ಲ ಮಂಜು ಸರ್, ನೀವೇನು ಈಗ ಸಾಂಗ್ ನೋಡಿದ್ರೆ ಆ್ಯಕ್ಚುಲಿ ಒಂದು ಅಂದ್ರೆ ರಿಚ್ನೆಸ್ ಅಷ್ಟು ಅದ್ಭುತವಾಗಿದೆ. ಆಮೇಲೆ ನಿಮ್ದೊಂದು ದೊಡ್ಡ ಸಿನಿಮಾ, ಆ ದೊಡ್ಡ ಅಂದರೆ ಒಂದು ಸೆಟ್ ಆಗ್ಬೋದು, ಅದು ಮೇಕಿಂಗ್ ಆಗ್ಬೋದು, ಅಂದರೆ ಒಂದೇ ಒಂದು ಕಡೆ ಒಂದೇ ಒಂದು ಫ್ರೇಮು ಈ ಸಿನಿಮಾದಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ಶಶಾಂಕ್ ಸರ್ ಅಷ್ಟು ಅದ್ಭುತವಾಗಿ ತೆಗೆದಿದ್ದಾರೆ. ಅದಕ್ಕೆಲ್ಲ ನಮ್ಮ ಮಂಜು ಸರ್, ಡಾಲ್ಫಿನ್ Entertainment ಅವರಿಗೆ thanks ಹೇಳಬೇಕು. ಯಾಕಂದರೆ ಒಬ್ಬರು ನಿರ್ಮಾಪಕರು ಅಷ್ಟೊಂದು ಕೊಟ್ಟರೆ ಮಾತ್ರ ಆ ಥರದೊಂದು ಕನ್ಸು ಕಾಣಕ್ಕೆ ಸಾಧ್ಯ.
ಇಲ್ಲ, ಆಕ್ಚುಲಿ ನಾನು ಅದೇ ನೋಡ್ತಾ ಇದ್ದೆ, ಯಾವ್ದೋ ಒಂದು ಗ್ಲಿಮ್ಸ್ ಅಲ್ಲಿ ಅವರು ಕಾಣಿಸ್ಕೋತಾರೆ. ಮೋಸ್ಟ್ಲಿ ಸಿನಿಮಾದಲ್ಲಿ ಅದೊಂದು ಇದಿದೆ, ಪ್ರತೀತಿ ಇದೆ. ಈ ಪ್ರೊಡ್ಯೂಸರ್ ಬಂದು ಲಾಸ್ಟ್ ಅಲ್ಲಿ ಬಂದು ಹಿಂಗೆಲ್ಲ ಅಂದ್ಬಿಟ್ಟು ಹೋಗೋದೊಂದಿದೆ.
ಇಲ್ಲ, ಅದೆಲ್ಲ ಏನು ಮಾಡಿಲ್ಲ, ಸುಮ್ಮನೆ ಅವರು ಶೂಟಿಂಗ್ ಬಂದಿರೋದಷ್ಟೇ.
ಓ, ಮಾಡಿಲ್ವಾ? ಹೌದಾ? ಇಲ್ಲ, ಮೋಸ್ಟ್ಲಿ ಅವರು ಡ್ಯಾನ್ಸ್ ಮಾಡ್ಯಾರೇನೋ ಅಂತ ಅನ್ಕೊಂಡೆ, ಬಟ್ ಇರ್ಲಿ. ಬಟ್ ಆದ್ರೂ ನಿಮ್ಮ ಮತ್ತು ಶಶಾಂಕ್ ಸರ್ ಏನೋ ಒಂಥರ ಮ್ಯಾಜಿಕ್ ಕ್ರಿಯೇಟ್ ಮಾಡಾಗಿದೆ ಈಗ ಕೌಸಲ್ಯ ಸುಪ್ರಜ ರಾಮಲ್ಲಿ. ಇದರಲ್ಲಿ ಯಾವ ತರ ಮ್ಯಾಜಿಕ್ ಕಾಂಬಿನೇಷನ್ ಯಾವ ತರ ಕ್ರಿಯೇಟ್ ಆಗಿದೆ?
ಇಲ್ಲ, ಮ್ಯಾಜಿಕ್ ಆಗೋದು ಆ್ಯಕ್ಟ್ರು ಡೈರೆಕ್ಟರ್ ಅನ್ನೋಕ್ಕಿಂತ ಡೈರೆಕ್ಟ್ರಿಂದನೇ. ಯಾಕಂದರೆ ಒಂದು ಸಿನಿಮಾ ಗೆಲ್ಲಕ್ಕೆ ಅಥವಾ ಸೋಲಕ್ಕೆ ಡೈರೆಕ್ಟ್ರೇ ಕಾರಣ. ಸೊ ಒಂದು ಸಿನಿಮಾ ಸಕ್ಸಸ್ ಆಗೋದು, ಒಂದು ಒಳ್ಳೆ ಸಿನಿಮಾ ಕೊಡೋಕ್ಕೆ ಸಾಧ್ಯ ಆಗೋದು ಡೈರೆಕ್ಟ್ರಿಂದನೇ. ಸೊ ಎಂಟೈರ್ ಕ್ರೆಡಿಟ್ ಸರ್ಗೆ ಸೇರಬೇಕು. ಕೌಸಲ್ಯ ಸುಪ್ರಜಾರಾಮ್ ಅದು ನಮ್ಮದೇ ಆ್ಯಕ್ಟರ್ಗಳು ಎಲ್ಲ ಸಿನಿಮಾಲು ಮಾಡ್ತೀವಿ, ಬಟ್ ಆ ಥರ ಬರೀಬೇಕು. ಸೊ ಆ ಬರೆಯೋ ತಾಕತ್ತು ಅವ್ರಿಗಿದೆ. ಆ್ಯಂಡ್ ಇದು ಕೂಡ ನಿಮಗೆ ಬ್ರ್ಯಾಟ್ ಅದನ್ನು ಯೋಚನೆ ಮಾಡೋ ರೀತಿ, ಯಾಕಂದರೆ ಕೌಸಲ್ಯ ಆದ್ಮೇಲೆ ಮತ್ತೆ ಇನ್ನೊಂದು ಫ್ಯಾಮಿಲಿ ಮಾಡ್ಬೋದು ಅನ್ನೋದೊಂದು ಜನರಲ್ಲಿ ಅದಕ್ಕೆ ಮಾಡಕ್ ಹೋಗ್ತಾರೆ. ಬಟ್ ಅದು ಬೇಡ, ಅದು ಬಿಟ್ಟು ಬೇರೆ ಮಾಡ್ತೀನಿ ಅಂತಂದ್ರಲ್ಲ, ಅದು ಅವ್ರ ಧೈರ್ಯ ಆ್ಯಂಡ್ ಅವ್ರಿಗೆ ಅವ್ರ ಸ್ಕ್ರಿಪ್ಟ್ಗಳ ಮೇಲೆ ಇರೋಂಥ ನಂಬಿಕೆ. ಸೊ ಅದನ್ನ ಮಾಡ್ತಾ ಬಂದಿದ್ದಾರೆ ಇದುವರೆಗೂ. ಸೊ ಪ್ರತಿಯೊಂದು ಸಿನಿಮಾನು ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಕೊಡ್ಕೊಂಡು ಬಂದಿದ್ದಾರೆ ಆ್ಯಂಡ್ ಸಕ್ಸಸ್ಫುಲ್ ಆಗಿದ್ದಾರೆ. ಸೊ ನನಗೆ ನನ್ನ ಕೆರಿಯರ್ಲಿ ಇದೊಂದು ಡೆಫಿನೆಟ್ಲಿ ಒಂದು ವಿಭಿನ್ನವಾದ ಒಂದು ಪ್ರಯತ್ನ ಆ್ಯಂಡ್ ಜನಕ್ಕೆ ತುಂಬಾ ತುಂಬ ಇಷ್ಟ ಆಗುತ್ತೆ ಸಿನಿಮಾ, ಭಾಳ ಮಜಾ ಕೊಡುತ್ತೆ.
ಆಕ್ಚುಲಿ ಅದನ್ನೇ ಕೇಳೋಂತೀನಿ, ಜನರು ಈ ಒಂದು ಸಿನಿಮಾ ಅಂದ್ರೆ ಬ್ರ್ಯಾಟ್ ಸಿನಿಮಾ ಇಂದ ಡಾರ್ಲಿಂಗ್ ಕೃಷ್ಣ ಇಂದ ಏನ್ ಹೊಸದನ್ನ ನಿರೀಕ್ಷಿಸಬಹುದು?
ಪ್ರತಿಯೊಂದು ಹೇಳಿದ್ನಲ್ಲ ನಿಮಗೆ, ನನ್ನ ಲುಕ್ಕಿಂದ ಹಿಡಿದು ನನ್ನ ಮ್ಯಾನರಿಸಮ್ ಇಂದ ಹಿಡಿದು, ಅದು ಹೇಳಿದ್ನಲ್ಲ, ಒಳ್ಳೆ ಹುಡುಗನ್ ಕೆಟ್ಟ ಹುಡುಗ ಮಾಡ್ಬಿಟ್ಟಿದ್ದಾರೆ.
ಇಷ್ಟು ಇಷ್ಟು ವರ್ಷ ನಾವು ನೋಡದೇ ಇರೋ ಕೃಷ್ಣನ ಈ ಸಿನಿಮಾ ನೋಡ್ಬೋದು.
ನಾನು ಅಲ್ವೇ ಅಲ್ಲ, ಅದು ನಾನಲ್ಲ.
ನೋಡಿ, ಸಿನಿಮಾ ಹೆಸರು ನಾನಲ್ಲ ಅಂತಾನೆ ಇರ್ಬೇಕಾಯ್ತು. ಆಕ್ಚುಲಿ
ಶಶಾಂಕ್ ಸರ್ದು ಕತೆ, ಶಶಾಂಕ್ ಸರ್ದು ಕ್ಯಾರೆಕ್ಟ್ರು ಮೋಸ್ಟ್ಲಿ ಅವರೇ ಆಗಿದ್ರೇನೋ ಗೊತ್ತಿಲ್ಲ brat.
ಯಾಕೋ ತುಂಬಾ ಡೌಟ್ ಆಗ್ತದೆ. ಸಿನಿಮಾ ನೋಡಿದ್ಮೇಲೆ ಅವ್ರದ್ದೊಂದು ಸ್ಪೆಷಲ್ ಸಂದರ್ಶನ ಮಾಡ್ಬೇಕು, ಯಾಕಂದ್ರೆ ಅವ್ರಿಗೆ ಐಡಿಯಾ ಇದ್ದಿದ್ದೆಲ್ಲ ತೆಗೆದು ಕೃಷ್ಣ ಅವ್ರ ಕೈಯಲ್ಲಿ ಮಾಡಿಸ್ಯಾರೆ ಅಂದ್ರೆ ಅಂಥದ್ದು ಏನ್ ನಡೆದಿರ್ಬೋದು ಅನ್ನೋದೊಂದು ನನಗೆ ಕುತೂಹಲ. ನೋಡೋಣ, ಮುಂಬರುವ ದಿನಗಳು ನನ್ನ ಯೂಟ್ಯೂಬ್ ಚಾನಲ್ ನಾನು ಮಾತಾಡಿಸ್ತೀನಿ. ಬಟ್ ಸದ್ಯಕ್ಕೆ you are looking fantabulous. So ನಿಮ್ಮಿಬ್ಬರ ಜೋಡಿ, ಮನೀಶ್ ಅವ್ರು ಕೂಡ ತುಂಬಾ ಕ್ಯೂಟ್ ಆಗಿ ಕಾಣ್ತಾರೆ. ಸೊ ನಿಮ್ಮಿಬ್ಬರ ಜೋಡಿ ಮೋಡಿ ಮಾಡ್ಲಿ, ಈ ಸಿನಿಮಾ ನಿಮ್ಗೆ ಇನ್ನೊಂದು ದೊಡ್ಡ ಮಟ್ಟದ ಯಶಸ್ಸನ್ನ ಕೊಡ್ಲಿ. Wish you all the best. And ಮುಂಚೆನೆ ಹೇಳ್ಬಿಡ್ತೀನಿ, ನಂಗೆ ಗೊತ್ತಿದ್ದು ಹಿಟ್ ಆಗುತ್ತೆ ಅಂತ. So congratulations,
Thank you, thank you so much.
thank you. ಬಲೆ ಕೃಷ್ಣಗೆ, ಡಾರ್ಲಿಂಗ್ ಕೃಷ್ಣ ಜೋರ ಚಪ್ಪಾಳೆ. ನೋಡಿ, ಫಿಮೇಲ್ ಫ್ಯಾನ್ಸ್ ಎಲ್ಲ ಕಾಯ್ತಾ ಇರೋ ಪಾಪ.
Thank you, thank you ಎಲ್ರಿಗೂ, thank you so much.
Actually ಬಹಳಷ್ಟು ಜನರ ಆಸೆ, ಅವಾಗಿಂದ ಎಲ್ಲ ಕರೆದು ಕರೆದು ಹೇಳ್ತಾ ಇದ್ದಾರೆ, ಬಾಳು ಬೆಳಗುಂದಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ನೀವಿಬ್ರು ಅಲ್ಲ, ಮೈಕ್ಗೆ ಏನ್ ಕೆಲಸ ಇಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.